ಹಾಸನ ನಗರದ ಸಾಲ್ಗಾಮೆ ರಸ್ತೆಯಲ್ಲಿರುವ ಜಿಲ್ಲಾ ಕ್ರೀಡಾಂಗಣದಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ, ನಮ್ ದುಡ್ಡಲ್ಲಿ, ಯಾರು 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 ಮನೆ ದುಡ್ಡಲ್ಲ, ನಮ್ಮ ಸಾರ್ವಜನಿಕರ ತೆರಿಗೆ ದುಡ್ಡನ್ನ ಖರ್ಚು ಮಾಡಿ ಹೈಟೆಕ್ ಈಜುಕೊಳವೊಂದನ್ನ ಮಾಡಿದ್ದಾರಂತೆ. ಕಾಮಗಾರಿಯೂ ಪೂರ್ಣಗೊಂಡಿದೆಯಂತೆ. ಆದ್ರೆ ಬರೋಬ್ಬರಿ 2 ವರ್ಷಗಳ ಕಳೆದ್ರೂ ಕೂಡ ಇನ್ನೂ ಕೂಡ ಆ ಈಜುಕೊಳ ಲೋಕಾರ್ಪಣೆಗೊಂಡಿಲ್ಲ. ಈಜುಕೊಳ ಇವತ್ತು ಉದ್ಘಾಟನೆ ಆಗುತ್ತೆ, ನಾಳೆ ಉದ್ಘಾಟನೆ ಆಗುತ್ತೆ ಅಂತ ಹೇಳಿ ಕ್ರೀಡಾ ಪ್ರೇಮಿಗಳು, ಈಜುಗಾರರು ಕಾಯ್ತಾ ಇದ್ರೆ ಆ ಬೀಗ ಮಾತ್ರ ಓಪನ್ ಆಗಂಗ್ ಕಾಣಿಸ್ತಾ ಇಲ್ಲ. ಈಜುಕೊಳ ನಿರ್ಮಾಣ ಕಾರ್ಯ ಮುಗಿದು ಬಹು ದಿನಗಳೇ ಉರುಳೋಗಿದೆಯಂತೆ. ಎಷ್ಟು ದಿನ ಉರುಳೋಗಿದೆ ಅಂತ ಅಂದ್ರೆ, ಈಗ ಆಲ್ರೆಡಿ ರೆಡಿ ಆಗಿರುವ ಈಜುಕೊಳ ಹಾಳಾಗೋ ಸ್ಥಿತಿಗೆ ಒಂದು ಹೋಗ್ಬಿಟ್ಟಿದೆ. ಆದ್ರೂ ಕೂಡ ಉದ್ಘಾಟನೆ ಕಾಣ್ತಾ ಇಲ್ಲ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಜಾಣಕೃಣತನದಿಂದ ಇದು ಇನ್ನೂ ಕೂಡ ಸಾರ್ವಜನಿಕರ ಬಳಕೆಗೆ ಮುಕ್ತವಾಗಿಲ್ಲ. ಪರಿಣಾಮವಾಗಿ ಈಜುಕೊಳದ ಆವರಣದಲ್ಲಿ ಅಳವಡಿಸಿರ್ತಕ್ಕಂಥ ಬೆಳೆ ಬಾಳ್ತಕ್ಕಂಥ ಮಿಷನರೀಸ್ಗಳಾಗಿರಬಹುದು, ಆ ಕಬ್ಬಿಣದ ರಾಡ್ಗಳು, ಸರಳ ಅವೆಲ್ಲ ಹಾಕಿರ್ತಾರಲ್ರಿ, ಎಂತೆಂಥದ್ದು ಗ್ರಿಲ್ಸ್ಗಳು ಅವೆಲ್ಲವೂ ಅವೆಲ್ಲ ತುಕ್ಕಿಡ್ದು ಹೋಗ್ತಾ ಇದೆ ನಿರ್ವಹಣೆ ಇಲ್ದಲೆ. ಯಾರ ತೆರಿಗೆ ದುಡ್ಡಲ್ಲಿ? ನಮ್ ತೆರಿಗೆ ದುಡ್ಡಲ್ಲಿ ಮಾಡಿರ್ತಕ್ಕಂಥದ್ದು. ಇದಕ್ಕಿಂತ ಆತಂಕಕಾರಿ ವಿಷಯ ಅಂದ್ರೆ ಈಜುಕೊಳದ ಸುತ್ತಮುತ್ತ ಅಳವಡಿಸಿರ್ತಕ್ಕಂಥ ವಿದ್ಯುತ್ ವೈರಿಂಗ್ ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿ ಹೋಗ್ಬಿಟ್ಟಿದ್ಯಂತೆ. ಇನ್ನು ಈ ಬಗ್ಗೆ ಸಾಕಷ್ಟು ಬಾರಿ ಈ ಕ್ರೀಡಾಪಟುಗಳೆಲ್ಲರೂ ಕೂಡ ಮನವಿ ಮಾಡಿದ್ದಾರೆ, ಕೂಡಲೇ ಇದನ್ನ ಸರಿಪಡಿಸಬೇಕು, ವೈರ್ಗಳೆಲ್ಲ ಎಲ್ಲಂದ್ರಲ್ಲಿ ಬಿದ್ದಿದೆ, ಯಾರು ಮುಟ್ಟಿಗಿಟ್ಟಿದ್ರೆ ಕತೆ ಏನು? ಅಂಡ್ ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನೀವೊಂದು ಈಜುಕೊಳ ನಿರ್ಮಾಣ ಮಾಡಿದ್ದೀರಿ, ಹೈಟೆಕ್ ಈಜುಕೊಳ, ಆ ಜನರು ಉಪಯೋಗಕ್ಕೆ ಬರ್ದೋದ್ರೆ ಅದನ್ನ ನಿರ್ಮಾಣ ಮಾಡಿ ಪ್ರಯೋಜನವೇನು ಅನ್ನೋದು ಬೇಕಲ್ಲ. ಏನಾಗಿರ್ತವೆ, ಯಾರೋ ಕಾಂಟ್ರಾಕ್ಟರ್ ಕೊಟ್ಟಿರ್ತಾರೆ, ದುಡ್ಡು ಪಾಸ್ ಮಾಡಿರೋದಿಲ್ಲ, ಅದಕ್ಕೆ ಅವ್ನ್ ಕೀ ಕೊಡದಲ್ಲ ಇಟ್ಕೊಂಡಿರ್ತಾನೆ ಒಂದು, ಅಥವಾ ಅಗತ್ಯಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನಕ್ಕೆ ಬಂದಿರೋದಿಲ್ಲ, ಇನ್ನೇನು ಒಂದು ಚಿಕ್ಕ ಪುಟ್ಟ ಕಾಮಗಾರಿ ಉಳ್ಕೊಂಡಿರುತ್ತೆ, ಅದಕ್ಕೆ ದುಡ್ಡಿರೋದಿಲ್ಲ, ಹಂಗಾಗಿ ಅಷ್ಟಕ್ಕೆ ನಿಂತೋಗ್ಬಿಟ್ಟಿರುತ್ತೆ. ಲಾಸ್ ಯಾರಿಗೆ? ಲಾಸ್ ಆಗ್ತಾ ಇರೋ ದುಡ್ಡು ಯಾರ್ದು? ಸಂಬಂಧಪಟ್ಟ ಅಧಿಕಾರಿಗಳು, ಕ್ರೀಡಾ ಇಲಾಖೆ ಅಧಿಕಾರಿಗಳು, ಮತ್ತೊಬ್ರು ಇನ್ನೊಬ್ರು, ಹಾಸನದ ಜಿಲ್ಲಾಧಿಕಾರಿಗಳು, ಹಾಸನದ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡ ಈ ಬಗ್ಗೆ ಗಮನ ಹರಿಸಬೇಕಾಗತ್ತೆ. ಹಾಸನ ಜಿಲ್ಲೆಯಲ್ಲಿ ಈಜು ಕಲಿಯಲು ಆಸಕ್ತಿ ಇರ್ತಕ್ಕಂಥ ನೂರಾರು ಪ್ರತಿಭೆಗಳಿದ್ದಾವೆ. ಸರ್ಕಾರ ಸೌಲಭ್ಯ ಕಲ್ಪಿಸ್ಕೊಟ್ಟಿದೆ, ಆದ್ರೆ ಅದು ಅವರಿಗೆ ತಲುಪ್ತಾ ಇಲ್ಲ ಅನ್ನೋದೇ ಇಲ್ಲಿ ದುರಂತ. ಸರ್ಕಾರ ಈಜುಪಟುಗಳಿಗೆ ಸಹಕಾರ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವೆಲ್ಲನೂ ಮಾಡುತ್ತೆ, ಬಟ್ ತಲುಪದೇ ಇಲ್ಲ ಕ್ರೀಡಾಪಟುಗಳಿಗೆ, ಈಜುಪಟುಗಳಿಗೆ ತಲುಪೋದೇ ಇಲ್ಲ ಅನ್ನೋದಾದ್ರೆ ಉದ್ದೇಶ ಸಾಕಾರ ಆಗದೋದ್ರೆ ಹಣ ವ್ಯರ್ಥ ಅಲ್ಲವೇ? ಇನ್ನಾದ್ರೂ ಜಿಲ್ಲಾಡಳಿತ, ಕ್ರೀಡಾ ಇಲಾಖೆಯ ಹಿರಿಯ ಅಧಿಕಾರಿಗಳು ಎಚ್ಚೆತ್ಕೊಂಡು ತುಕ್ಕು ಹಿಡಿತಾ ಇರ್ತಕ್ಕಂಥ ವ್ಯವಸ್ಥೆಯಿಂದ ಹೊರಗಡೆ ಬಂದು ಶೀಘ್ರವೇ ಇದನ್ನ ಲೋಕಾರ್ಪಣೆಗೊಳಿಸಬೇಕು ಅಂತ ಕ್ರೀಡಾಪಟುಗಳು ಮನವಿ ಮಾಡ್ತಾ ಇದ್ದಾರೆ. ಹಾಸನಕ್ಕೆ ಡಿಸೆಂಬರ್ 6ನೇ ತಾರೀಕು I think CM ಅವರ ಕಾರ್ಯಕ್ರಮ ಇದೆ. ಹಾಸನದ ವಿವಿಧ ಕಾಮಗಾರಿಗಳ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಅವತ್ತು ದಯವಿಟ್ಟು ಸಂಬಂಧಪಟ್ಟವರು ಈ ಬಗ್ಗೆ ಗಮನ ಹರಿಸಿ ಇದೊಂದು ಈಜುಕೊಳವನ್ನು ಉದ್ಘಾಟನೆ ಮಾಡಿ. ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಿಂಗೆ ಅಲ್ಲ ಶೌಚಾಲಯ ಇದೆ, ಸಾರ್ವಜನಿಕ ಶೌಚಾಲಯ. ಅದೊಂದು ಕಾಮಿಡಿ ವಿಷಯ ನಿಮಗೆ ಕೇಳ್ಬೇಕು ನೀವು.
ಹಾಸನದ ಜಿಲ್ಲಾ ಕ್ರೀಡಾಂಗಣದಲ್ಲೊಂದು ಸಾರ್ವಜನಿಕ ಶೌಚಾಲಯವನ್ನ ನಿರ್ಮಿಸಿ ಸದಾ ಬೀಗ ಹಾಕ್ತಾರೆ. ಯಾಕೆ ಸರ್ ಬೀಗ ಹಾಕ್ತೀರಿ ಅಂತ ಕೇಳಿದ್ರೆ, ಸರ್ ಸಾರ್ವಜನಿಕರೆಲ್ಲ ಬಂದು ಗಲೀಜು ಮಾಡಿಬಿಡ್ತಾರೆ ಅಂತ, ಕ್ರೀಡಾಪಟುಗಳಿಗೆ ಯೂಸ್ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಸಾರ್ವಜನಿಕ ಶೌಚಾಲಯಕ್ಕೆ ಬೀಗ ಹಾಕೊಂಡಿರೋ ಬುದ್ಧಿವಂತರಿರ್ತಕ್ಕಂಥ ಇಲಾಖೆ ಅದು ಹಾಸನದ್ದು ಕ್ರೀಡಾ ಇಲಾಖೆ. ನಮಗೆ ನಗು ಬಂದ್ಬಿಡ್ತು ಕೇಳೊಮ್ಮೆ. ಜನ ಸರ್ ಇಲ್ಲೊಂದು ಸಾರ್ವಜನಿಕ ಶೌಚಾಲಯ ಇದೆ ಕ್ರೀಡಾಂಗಣದೊಳಗೆ, ಓಪನ್ ಮಾಡೋದಿಲ್ಲ ಓಪನ್ ಮಾಡೋದಿಲ್ಲ ಅಂತ ಇದ್ರು. ನಾನೇ ಒಂದ್ ದಿವಸ ಅಧಿಕಾರಿಗಳು ಯಾರಿಗೋ ಫೋನ್ ಮಾಡಿದ್ದೆ ಅಲ್ಲಿ, ಯಾಕೆ ಸರ್ ಇದು ಓಪನ್ ಮಾಡ್ತಾ ಇಲ್ವಂತೆ ಅಂತ ಹಾಗೆ ಹೇಳಿದ್ರು ಅವ್ರು. ಸರ್ ಸಾರ್ವಜನಿಕರೆಲ್ಲ ಬಂದು ಹಾಳು ಮಾಡಿಬಿಡ್ತಾರೆ, ಗಲೀಜು ಮಾಡಿಬಿಡ್ತಾರೆ ಸಂತೆಗೆ ಬಂದಿರೋರೆಲ್ಲ ಅಂತ. ಹಂಗೆ ಈಜುಕೊಳವು ಈಜುಪಟುಗಳಿಂದ ಗಲೀಜಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಏನಾದ್ರು ಬಾಕ್ಲಾಕೊಂಡು ಕೂತಿದ್ದೀರೋ, I don't know. ಹಾಸನದ ಜಿಲ್ಲಾಧಿಕಾರಿಗಳು ದಯವಿಟ್ಟು ಇತ್ತ ಒಮ್ಮೆ ಭೇಟಿ ಕೊಡಿ ಮೇಡಮ್. ಏನಾಗ್ತಾ ಇದೆ, ಯಾಕೆ ಈಜುಕೊಳ ಕಂಪ್ಲೀಟ್ ಆಗಿಲ್ಲ ವರ್ಕು, ಯಾಕೆ ಉದ್ಘಾಟನೆ ಭಾಗ್ಯ ಕಾಣ್ತಾ ಇಲ್ಲ, ಏನ್ ಅಲ್ಲಿ ಇರ್ತಕ್ಕಂಥ ಲೂಪೋಲ್ಸ್ ಏನು, ದಯವಿಟ್ಟು ಇದನ್ನ ಸಾರ್ಟ್ ಔಟ್ ಮಾಡಿ ಈಜುಪಟುಗಳಿಗೆ. ಅಂಡ್ ಯಾರೋ ಇಲ್ಲಿ ಈಜು ಕಲ್ತು ಮುಂದೊಂದು ದಿವಸ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಜಿಲ್ಲೆಯ ಹೆಸರನ್ನ ಬೆಳಗಿಸುವಂತಾಗಬಹುದು. ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಈಜುಪಟುಗಳಿಗೆ ಇದು ಮುಕ್ತವಾಗಬೇಕು, ಉದ್ಘಾಟನೆ ಆಗಬೇಕು. ನಾನಾಗ್ಲೇ ಹೇಳಿದೆ, ಡಿಸೆಂಬರ್ 6ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಾಸನ ಜಿಲ್ಲೆಗೆ ಭೇಟಿ ನೀಡಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಕಾರ್ಯಕ್ರಮವನ್ನೇನೋ ಇಟ್ಕೊಂಡಿದ್ದಾರಂತೆ. ಆ ಥರದೊಂದು ಮಾಹಿತಿಯನ್ನು ಇತ್ತೀಚೆಗೆ ಯಾವಾಗಲೊಮ್ಮೆ ಜಿಲ್ಲಾಧಿಕಾರಿಗಳ ಸಭೆ ಮಾಡಿದಾಗ ಹೇಳಿದ ನೆನಪು ನನಗೆ. ಹಾಗಾಗಿ ಅಷ್ಟರಲ್ಲಾದರೂ ಇದು ಉದ್ಘಾಟನೆ ಆಗಬೇಕು, ಆಗಲಿ ಅನ್ನೋದು ನಮ್ಮ ಆಶಯ. ಅಂಡ್ will follow up, ಅದನ್ನು ಫಾಲೋ ಅಪ್ ಮಾಡೋಣ.
ಮುಖ್ಯವಾಗಿ ಇಲ್ಲಿ ಒಳಾಂಗಣ ಪಕ್ಕದಲ್ಲಿ 50 ಮೀಟರ್ ಸ್ವಿಮ್ಮಿಂಗ್ ಪೂಲನ್ನು ಓಪನ್ ಮಾಡಿದ್ದಾರೆ. ಇದು ನಮ್ಮ ಹಾಸನ ಡಿಸ್ಟಿಕಲ್ಲಿ ಎಲ್ಲೂ ಇಲ್ಲ. ಸೊ ಇದೇನಾಗಿದೆ ಅಂದರೆ ತುಂಬ ವರ್ಷಗಳು ಓಪನ್ ಆಗಬೇಕಾಯಿತು. ಸೊ ಹಾಗಾಗಿ ಇದೇನಾಗಿದೆ, ಇದು ಕೆಲವು ಕಾರಣಾಂತರಗಳಿಂದ ಇದು ಸ್ಟಾಪ್ ಆಗಿದೆ. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಕರೆಂಟು, ಆಮೇಲೆ ಈ ಡೈವಿಂಗ್ ಬೋರ್ಡ್ಗಳು, ಆಮೇಲೆ ಟ್ರ್ಯಾಕು, ಆಮೇಲೆ ಇಲ್ಲಿ ಕೂರಗಳಿಗೆ ಜನ ಇಲ್ಲ, ಜನಗಳು ಕೂರಕ್ಕೆಲ್ಲ ಇಲ್ಲಿ ಸೀಟ್ಗಳಿಲ್ಲ, ಏನೋ ಒಂಥರ ಪಾಳು ಬಿದ್ದ ಥರ ಬಿದ್ದುಬಿಟ್ಟಿದೆ. ದಯವಿಟ್ಟು ನಮ್ಮಲ್ಲಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಇರೋದ್ರಿಂದ ಬಹಳ ಸುಸಜ್ಜಿತವಾಗಿ ಕ್ರೀಡಾ ಇಲಾಖೆಯವರು ಇದನ್ನು ಗಮನ ಹರಿಸಿ ನಮಗೆ ಓಪನ್ ಮಾಡ್ಕೋಬೇಕಂತ ಕೇಳ್ಕೊತೀನಿ.
ಏನು ತೊಂದರೆ ಆಗಿದೆ, ಏನು ಬೇಕಾಗಿದೆ?
ನಮಗೆ ಇಲ್ಲಿ ಬೇಕಾಗಿರೋದಂದರೆ ನಮಗೆ ವಿದ್ಯುತ್ ಮೇಯ್ನ್. ಏಕೆಂದರೆ ಇದು ಓಪನ್ ಆಗಲಿಕ್ಕೆ ಮೇಯ್ನ್ ಕಾರಣ ಕರೆಂಟ್ ಬೇಕು ನಮಗೆ. ಯಾಕಂದರೆ ಇಲ್ಲಿ ಈ ಯಾವುದೋ ಸಬ್ ಕಾಂಟ್ರಾಕ್ಟ್ ಕೊಟ್ಟು ಅವ್ರವ್ರು ಕಿತ್ತಾಡ್ತಲ್ಲಿ ಈ ತಂದೆ ತಾಯಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋಂಗೆ ಈ ಸ್ಟೂಡೆಂಟ್ಗಳು, ನಮ್ಮ ಈಜುಪಟುಗಳು ಏನಿದ್ದಾರೆ ಅವ್ರಿಗೆ ತೊಂದರೆ ಆಗ್ತಾಯಿದೆ.
ಅದೇ ಏನು ಬೋರ್ಡು, ಅದೇ ಏನು ಬೋರ್ಡು ಅದು?
ಈಗ ನಮಗೆ ಕರೆಂಟು ಇದು ಮಾಡೋದಕ್ಕೆ ನಮಗೆ ಎಲೆಕ್ಟ್ರಿಕ್ ಬೋರ್ಡ್ ಬೇಕು. ಏನಂದರೆ ಇದು ಮೀಟ್ರ್ ಬೋರ್ಡು, ಆ ಮೀಟ್ರ್ ಬೋರ್ಡ್ ಏನಾಗಿದೆ ಅಂತ ಹೇಳಿದ್ರೆ ಅದನ್ನು ಫಿಕ್ಸ್ ಮಾಡೋಕ್ಕೆ ಆಗ್ತಾಯಿಲ್ಲ ಅವರ ಕೈಲಿ. ಈ ಎಷ್ಟೇ ಬಾರಿ ನಾವು ಹಿಂದೆ ಬಂದ ನಿರ್ದೇಶಕರಿಗೂ ಕಂಪ್ಲೇಂಟ್ ಕೊಟ್ಟು ಪಾಪ ಅವರು ಕಾನೂನು ಕ್ರಮ ತೊಗೊಳ್ಳೋಷ್ಟರೊಳಗೆ ಒಂದು ನಾಲ್ಕೈದು ಜನ ಟ್ರಾನ್ಸ್ಫರ್ ಸಹ ಆಗಿದ್ದಾರೆ. ಈಗ ಹೊಸ್ದಾಗಿ ಬಂದಿರೋರು ಏನು ಕ್ರಮ ಕೈ ತೊಗೊಳ್ತಾರೋ ಗೊತ್ತಿಲ್ಲ. ಆದಷ್ಟು ಬೇಗ ನಮಗೆ ಇದಕ್ಕೆ ವಿದ್ಯುತ್ತನ್ನು ಕೊಡಿಸಿ ಈ ಚಾಲನೆನ ಪೂಲ್ನ ಕೊಡಬೇಕಂತ ನಾನು ಕೇಳ್ಕೊತೀನಿ.
ನೀರೆಲ್ಲಿದೆ?
ಹ್ಞೂ.
ನೀರಿಂದು.
ಹಾಂ, ನೀರ್ದು ಆಮೇಲೆ ಮುಖ್ಯವಾಗಿ ನೀರು ಅಂತ ಹೇಳಿದ್ರೆ ಇದು ಅಡಿಗಡೆ ತುಂಬಾ ಪಾಚಿ ಇದೆ. ಈಗ ಇದನ್ನೇ ಹೀಗೆ ಬಿಟ್ಟರೆ ಪೂಲ್ ಟೈಲ್ಸ್ ಡ್ಯಾಮೇಜ್ ಆಗಲಿ, ಆಮೇಲೆ ನೀರು ಪೂಲ್ ಡ್ಯಾಮೇಜ್ ಆಗಿಲ್ಲ ಆಗಲಿ, ಆಮೇಲೆ ಸೈಡಲ್ಲಿ ಲೀಕೇಜ್ ಬರುತ್ತೆ, ಆಮೇಲೆ ತುಂಬ ಸೆಕ್ಷನ್ ಹಾಕಬೇಕು, ನೀರು ತುಂಬ ಕೆಳಗಿರೋ ಪಾಚಿ ಎಲ್ಲ ಬಿಸಿಲಿಗೆ ಮೇಲೆ ಬಂದಿದೆ. ದಯವಿಟ್ಟು ಇದನ್ನು ಕ್ಲೀನ್ ಮಾಡಿಕೊಡ್ಬೇಕು.
ಬೋರಿದೆ.